ಕರ್ನಾಟಕದ ವಿಧಾನ ಪರಿಷತ್ ಚುನಾವಣೆ 2024 ದಕ್ಷಿಣ ಶಿಕ್ಷಕರ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮರಿತಿಬ್ಬೇಗೌಡರವರು ದಿನಾಂಕ 14/5/2024ರಂದು ಅತಿ ಹೆಚ್ಚು ಬೆಂಬಲಗಳೊಂದಿಗೆ ಹಾಗೂ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರ ಆಶೀರ್ವಾದದೊಂದಿಗೆ ಕಾಂಗ್ರೆಸ್ನ ಎಲ್ಲ ಮುಖಂಡರು, ಕಾರ್ಯಕರ್ತರು ಹಾಗೂ ಹಾಲಿ ಶಾಸಕರ ಒಂದು ಆಶೀರ್ವಾದದಿಂದ ತಮ್ಮನ್ನು ಜಯಶೀಲರಾಗಿ ಮಾಡಿ ಎಂದು ಮನವಿ ಮಾಡುತ್ತಾ ನಾಮಪತ್ರವನ್ನು ಸಲ್ಲಿಸಿದರು.
ಪ್ರಾಮಾಣಿಕವಾದಂಥ ಪ್ರಯತ್ನ ನಾನು ಖಂಡಿತವಾಗಿ ಈ ಪಕ್ಷದಲ್ಲಿ ನಾನು ಮಾಡ್ತೇನೆ. ನನ್ನ ಬಗ್ಗೆ ವಿಶ್ವಾಸ ಇಡಿ. ಎಂದೂ ಕೂಡ ಕಚೇರಿ ಮುಂದೆ ಬರ್ತಕ್ಕಂಥ ಕೆಲಸವನ್ನ ಈ ಮರಿತಿಬ್ಬೇಗೌಡ ಮಾಡೋದು. ದಯಮಾಡಿ ಬಂದಿದ್ದಾರೆ, ಅಲ್ಲಿ ಮಾಡಿ ತಾವೆಲ್ಲ ಈ ಸಾರಿ ದಯಮಾಡಿ ಅದಕ್ಕೆ ಚುನಾವಣೆ ಒಳಗಡೆ ಶಾಲೆಗಳು ಪ್ರಾರಂಭ ಆಗೋದಿಲ್ಲ. ದಯಮಾಡಿ ದಯಮಾಡಿ ತಾವೆಲ್ಲ ಶಿಕ್ಷಕ ಬಂಧುಗಳು ಮನೆ ಮನೆಗೆ ತೆರಳಿ ನಮ್ಮೆಲ್ಲ.